ಮಂಡ್ಯ ಜಿಲ್ಲೆ ಮದ್ದೂರಿನ ಕೊಪ್ಪದಲ್ಲಿ ಪಾಕಿಸ್ತಾನದ ವಿರುದ್ಧವೇ ಮುಸ್ಲಿಂ ಸಮುದಾಯ ತಿರುಗಿ ಬಿದ್ದಿದೆ ಪಾಪಿ ಪಾಕಿಸ್ತಾನ ಸರ್ವನಾಶವಾಗಲಿ ಎಂದು ಮದ್ದೂರಿನ ಮುಸ್ಲಿಮರು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು ಎಂಎಲ್ಸಿ ವಿವೇಕಾನಂದ ನೇತೃತ್ವದಲ್ಲಿ ಪ್ರತಿಭಟಿಸಿದರು ಭಾರತ ದೇಶ ನಮ್ಮ ದೇಶ ಈ ದೇಶ ನಾವು ಈ ದೇಶದಲ್ಲಿ ಮೂಲ ನಿವಾಸಿಗಳು ನಮ್ಮ ಪ್ರೀತಿ ನಬಿ ಮುತ್ತು ನಬಿ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲೀಹಿ ವಸಲ್ಲಂ ಇವರಗೋಸ್ಕರ ನಮ್ಮ ತಂದೆ ತಾಯಿಗಿಂತ ಹೆಚ್ಚು ನಾವು ಪ್ರೀತಿ ಮಾಡುತ್ತೇವೆ ಮಕ್ಕಳಿಗೂ ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಮಾಡುತ್ತೇವೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲಿಹು ವಸಲ್ಲ ಹೇಳುತ್ತಾರೆ ಏ ಮುಸಲ್ಮಾನರೇ ನೀವು ಯಾವ ದೇಶದಲ್ಲಿ ನೆಲದಲ್ಲಿದ್ದೀರಾ ಆ ದೇಶಕ್ಕೆ ಗೌರವ ಕೊಡಿ ಅವಶ್ಯಕತೆ ಇದ್ದರೆ ಪ್ರಾಣ ಕೊಡಿ ಅಂತ ಹೇಳಿದ್ದಾರೆ ಈ ಕಾಶ್ಮೀರದಲ್ಲಿ ನಡೆದ ಘಟನೆಗೆ ನಾವು ವಿರೋಧಿಸುತ್ತೇವೆ ಖಂಡಿಸುತ್ತೇವೆ ಈ ರಾಷ್ಟ್ರಕ್ಕೋಸ್ಕರ ಮೋದಿಜಿ ಜೊತೆ ನಾವು ನಿಂತುಕೊಳ್ಳುತ್ತೇವೆ ಅವಶ್ಯಕತೆ ಇದ್ದರೆ ಸೈನ್ಯರ ಜೊತೆ ನಿಂತ್ಕೊಂಡು ನಾವು ಪ್ರಾಣವನ್ನು ನೀಡುತ್ತೇವೆ ಈ ದೇಶಕ್ಕೋಸ್ಕರ ಜೈ ಹಿಂದ್ ಜೈ ಭಾರತ್ ಹಿಂದೂಸ್ತಾನ್ ಜಿಂದಾಬಾದ್ ನಿಮ್ಮ ಹೆಸರು ಪಾಕಿಸ್ತಾನ್ ಮುರ್ದಾಬಾದ್ ನಿಮ್ಮ ಹೆಸರು ಇಮ್ರಾನ್ ಖಾನ್ ನಿಮ್ಮ ಕೊಪ್ಪ ಹೋಬಳಿ ಹೆಡ್ ಕ್ವಾರ್ಟ್ರಿದು ಆರ್ಒ ಪ್ಲ್ಯಾಂಟ್ ಬೇಕು ಅಂತ ನನಗೆ ನಮ್ಮ ಸಲೀಮು ಅವರು ನನಗೆ ಮನವಿ ಕೊಟ್ಟಿದ್ದರು ಮನವಿ ಕೊಟ್ಟದ ವೇಳೆಯಲ್ಲಿ ನಾನು ಏಳು ಲಕ್ಷ ರೂಪಾಯಿ ಗ್ರ್ಯಾಂಟನ್ನು ಕುಡಿಯೋ ಇರೋಕ್ಕೆ ಎಲ್ಲ ಇಲ್ಲಿ ಒಂದು ನಾಲ್ಕು ಸಾವಿರ ಜನ ಇದ್ದಾರೆ ಈ ಭಾಗದಲ್ಲಿ ಮುಸ್ಲಿಂ ಬಾಂಧವರಿಗೆ ಕೊಡಬೇಕು ಇಲ್ಲಿ ಈ ಭಾಗದಲ್ಲಿ ಕುಡಿಯೋ ನೀರಿಗೆ ಭಾರಿ ತೊಂದರೆ ಇದೆ ಅಂದ್ಬಿಟ್ಟು ಇವ್ರಿಗೆ ನಾನು ನನ್ನ ಅನುದಾನದಲ್ಲಿ ಏಳು ಲಕ್ಷ ರೂಪಾಯಿ ಗ್ರ್ಯಾಂಟ್ ಕೊಟ್ಟು ಇವತ್ತು ಗುದ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ದೀನಿ ಸರ್ ಎಷ್ಟು ಇವತ್ತು ಸ್ಟಾರ್ಟ್ ಆಯ್ತು ಇವತ್ತು ಎಷ್ಟು ಕಾಮಗಾರಿ ಪೂರ್ಣ ಆಗ್ತದೆ ಕಾಮಗಾರಿ ಒಂದು ಎರಡರಿಂದ ಮೂರು ತಿಂಗಳೊಳಗಡೆ ಈ ಏರಿಯಾದವರೆಲ್ಲ ನೀರನ್ನು ಬಳಸ್ಕೋಬೋದ ಎಲ್ಲ ಬಳಸ್ಕೋಬೋದು ತಮ್ಮ ಅಭಿಪ್ರಾಯ ನಾನು ನಾವೆಲ್ಲ ಭಾರತೀಯ ಮಕ್ಕಳು ನಾವು ಭಾರತೀಯ ಮಕ್ಕಳಾಗಿ ನಾವೆಲ್ಲ ಒಗ್ಗಟ್ಟಾಗಿ ಪಾಕಿಸ್ತಾನವನ್ನು ಎದುರಿಸೋಣ ಈಗ ನಿನ್ನೆಯೆಲ್ಲ ಮೊನ್ನೆ ನಮ್ಮ ಮುಸಲ್ಮಾನೆಯ ಮಹಿಳೆ ಏನು ಹೋಗಿ ಪಾಕಿಸ್ತಾನದಲ್ಲಿ ಯುದ್ಧ ಮಾಡಿ ಗಡಿಯಲ್ಲಿ ಅವರು ತುಂಬನೇ ಈಗ ಇಡೀ ರಾಜ್ಯ ದೇಶ ನೋಡೋಂಗೆ ಹೆಸರಾಗಂಗೆ ನಮ್ಮ ಮುಸಲ್ಮಾನ ಮಹಿಳೆ ನಾವು ನಮ್ಮ ಭಾರತದ ಗಡಿಯೊಳಗಿದ್ದೀವಿ ನಮ್ಮದು ದೇಶ ಅಂತ ಎಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ ನಾವು ಅವರು ಎಲ್ಲರೂ ಸೇರಿ ನಾವು ಒಗ್ಗಟ್ಟಾಗಿ ಭಾರತೀಯರಂತ ಎದುರಿಸಿ ಪಾಕಿಸ್ತಾನವ ಮೆಟ್ಟಿ ನಿಲ್ಲೋಣ ಅಂತ ಘಟನೆ ನಡೆದಿದೆ ನಮ್ಮ ಕಾಶ್ಮೀರದಲ್ಲಿ ಆ ಘಟನೆಯ ನಾವು ಮನಸ್ಪೂರ್ವಕವಾಗಿ ನಮ್ಮ ಕೊಪ್ಪದರ ಕೊಪ್ಪ ಅಷ್ಟೇ ಅಲ್ಲ ನಮ್ಮ ಹಿಂದೂಸ್ತಾನದ ಎಷ್ಟೇ ನಾವು ಮುಸ್ಲಿಂ ಸಮಾಜಗಳಿದ್ದೀವಿ ಅದನ್ನೆಲ್ಲ ಕಡಾಖಂಡಿತವಾಗಿ ಅದನ್ನು ಖಂಡಿಸ್ತೀವಿ ಯಾಕಂದರೆ ಯಾವುದೇ ಒಂದು ಭಯೋತ್ಪಾದನೆಗೆ ನಾವು ಸಪೋರ್ಟ್ ಅಂತಾರಲ್ಲ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನು ಸ್ವಾತಂತ್ರ್ಯ ಸಿಕ್ತೋ ಅವಾಗ ಯಾರು ಹೋಗ್ಬೇಕಾಗಿದ್ರು ಎಲ್ಲ ಹೋಗಿದ್ದಾರೆ ಅಕ್ಕಿಂತ ಮುಂಚೆ ನಾವು ಏನಿಲ್ಲ ನಮ್ಮ ಕೈಯಲ್ಲಿ ಏನು ಸಾಧ್ಯ ಇದೆಯೋ ಎಷ್ಟು ಬಲಿ ಬಲಿಗಳ್ಗಾಗಿದ್ದೀವೋ ಈ ಒಂದು ಭಾರತ ರಾಷ್ಟ್ರಗೋಸ್ಕರ ಈ ಒಂದು ದೇಶಕ್ಕೋಸ್ಕರ ಅತಿ ಹೆಚ್ಚಾಗಿ ನಾವು ಎಷ್ಟನ್ನು ನಮ್ಮ ಕೈಯಲ್ಲಿ ಏನು ಬೇಕೋ ಅವೆಲ್ಲ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ ಮುಂದೂಕು ಮಾಡ್ತೀವಿ ಸರ್ ಯಾಕಂದರೆ ಏನಾಗಿದೆ ಅಂದರೆ ಈಗ ನಾವೇನು ಬೇರೆ ಅಲ್ಲಿಂದ ಅಲ್ಲಿಂದ ಏನು ಇಲ್ಲ ನಿಮ್ಮದು ಇಲ್ಲ ಸುತ್ತಮುತ್ತ ನಾವು ನಮ್ಮ ಆರ್ ಟಿ ಸಿ ಜಮೀನುಗಳವೆ ನಾವೆಲ್ಲ ಇಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ನಾವು ಆ ಒಂದು ದೇಶಕ್ಕೆ ಈಗ ಒಂದು ಮನೆ ಇದೆ ಸರ್ ಮನೆ ಪಕ್ಕ ನಮ್ಮ ನಮ್ಮವರಾಗಿದ್ರು ನಮ್ಮ ಅಂಟಮ್ಮ ಆಗಿದ್ರು ಒಂದಡಿ ಜಾಗ ತೊಂದರೂ ನಾವು ಬಿಟ್ಕೊಡೋಲ್ಲ ಕೋರ್ಟ್ ಗಂಟೆ ಕೇಸ್ಗೆ ಹೋಗಿ ಆಡ್ತೀವಿ ಅಂಥದ್ರಲ್ಲಿ ಎಲ್ಲೋ ಒಂದು ಸಾವಿರಾರು ಲಕ್ಷ ಗಟ್ಟಲೆ ಇರುವಂಥ ಒಂದು ಆ ದೇಶಕ್ಕೆ ನಾವು ಸಪೋರ್ಟ್ ಇಲ್ಲಿಂದ ಕೂತಂದು ಮಾಡೋಂಥದ್ದು ಯಾವುದೇ ಕಾರಣಕ್ಕೆ ನಮ್ಮ ಒಂದು ಅಭಿಮಾನಕ್ಕೆ ನಮ್ಮ ಒಂದು ದೇಶ ಅಭಿಮಾನಕ್ಕೆ ಅನುಮಾನ ಬೇಡ ಆ ನಮ್ಮ ರಾಷ್ಟ್ರಗೋಸ್ಕರ ನಮ್ಮ ದೇಶಗೋಸ್ಕರ ಏನಾರ ಬಲಿದಾನ ಕೇಳಿದ್ರೆ ಮೊದಲನೇದಾಗಿ ನಾನೇ ಅಂತಲ್ಲ ಸರ್ ನಮ್ಮ ಹಿಂದೂಸ್ತಾನದ ನಮ್ಮ ಭಾರತದ ಯಾರು ಪ್ರತಿಯೊಬ್ಬ ಮುಸಲ್ಮಾನನೂ ಒಬ್ಬ ಯುದ್ಧನ ಪಕ್ಕ ಹೋಗಿ ನಾವು ಸೈನಿಕನಾಗಿ ನಿಲ್ಲಕ್ಕೆ ನಾವು ತಯಾರಾಗಿದ್ದೀವಿ ನಿಮ್ಮ ಹೆಸರು ಕದಿರಾಮದಂತ